ಎಲ್ಲಿಗೆ ಬಿಟ್ಟಿದ್ದೇವ್ರಿ? ಎಲ್ಲಿಗೆ ಬಿಟ್ಟಿದ್ದೀವಿ? ದೇವರನ್ನ, ನಮ್ಮ ಒಳಗಿರ್ತಕ್ಕಂಥ ದೇವರನ್ನ ನಾವು ಹೊರಗಿಂದ ಹುಡುಕ್ಲಕತ್ತೀವಿ. ದೇವರ ಅಲ್ಲಿ ಅದಾನೇನು, ದೇವ್ರ ಇಲ್ಲಿ ಅದಾನೇನು, ದೇವರನ್ನ ಇನ್ನೊಂದು ಕಡೆಗೆ ಅದಾನೇನು, ಎಲ್ಲಿ ಹೋದ್ರೂ ಕೂಡ ನಿಮಗೆ ದೇವ್ರ ಭೇಟಿ ಆಗಂಗಿಲ್ಲ. ಯಾಕ? ದೇವರಿಂದ ಹೊರಗಿಲ್ಲ, ಎಲ್ಲಿನೂ ಕೂಡ ಇಲ್ಲ ಪರಮಾತ್ಮ. ಅವ ಎಲ್ಲಿ ಅದಾನ ತಗೊಂಡದ ಕೇಳಿದ್ರೆ ನಮ್ಮ ಒಳಗೆ ಅದಾನ, ನಮ್ಮ ಹತ್ರನೇ ಅದಾನ. ಆದ್ರೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನ ನಾವು ಕಾಣಬೇಕಾಗ್ಯದೆ. ಅದು ಕಾಣಬೇಕಾದ್ರೆ ನಾವು ಏನು ಮಾಡ್ಬೇಕಾಗ್ಯದ? ಸುಮ್ಮನೆ ಒಂದು ಮಾತು ಹೇಳ್ತೀನಿ, ನಾವು ಚಂದ ಅದೀವೋ ಹೆಂಗೆ ಅದೀವೋ, ಮಾರಿಗೆ ಅಂದ್ರೆ ಏನು ಹತ್ಯದ ಏನಿಲ್ಲ ನೋಡ್ಕೋಬೇಕಾದ್ರೆ ನಾವು ಏನು ಬೇಕ್ರಿ? ಏನು ಬೇಕಾಗ್ಯದ ನಮಗೆ? ಒಂದು ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡ್ರೆ ಸಾಕು. ಏನ್ರಿ, ನೀ ಹೆಂಗದಿದಿ, ನಿನ್ನ ರೂಪ ಏನು, ನಿನ್ನ ಅಂದ ಚಂದ ಏನು ಅನ್ನುವಂಥದ್ದನ್ನು ಹೆಂಗೆ ಬಂದ ಕನ್ನಡಿಗೆಂದ ಕನ್ನಡಿ ಇದ್ರಿಗೆ ಹೋಗಿ ನಿಂತ್ಕೊಂಡಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ನಮ್ಮ ರೂಪ ಅಂದ ಚಂದ ಹೆಂಗೆ ಗೊತ್ತಾಕತ್ತೋ ಹಂಗೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನು, ನಮ್ಮ ಒಳಗಿರ್ತಕ್ಕಂಥ ಭಗವಂತನನ್ನು ನಾವು ಕಾಣಬೇಕಾಗಿತ್ತು ಅಂತಕೊಂಡಂದ್ರೆ ಅದೊಂದು ಪರಮಾತ್ಮನನ್ನು ತೋರಿಸ್ತಕ್ಕಂಥ ಶಕ್ತಿ ಯಾರ ಹತ್ರ ಐತೆ ಎತ್ತಿಕೊಂಡು ಕೇಳಿದ್ರೆ ಒಬ್ಬ ಗುರುವಿನ ಹತ್ರ ಐತೆ. ಗುರು ನಿಮ್ಮಲ್ಲಿರ್ತಕ್ಕಂಥ ಭಗವಂತನ ನಿಮಗೆ ತೋರಿಸ್ತಾನೆ. ಯಾವುದ್ರ ಮುಖಾಂತರವಾಗಿ ಎತ್ತುಕೊಂಡಂತ ಕೇಳಿದ್ರ ಏನ್ರಿ, ಜ್ಞಾನ ಅಂತಕ್ಕಂಥ ಬೆಳಕಿನೊಳಗ, ಜ್ಞಾನ ಅಂತಕ್ಕಂಥ ಕನ್ನಡಿ ಒಳಗ ನಿಮ್ಮಲ್ಲಿ ಇರ್ತಕ್ಕಂಥ ಭಗವಂತನನ್ನ ನಿಮ್ಮ ಕಣ್ಣಿಗಿಂದ ತೋರಿಸ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿಗೈತೆ ಹೊರತಾಗಿ ಬೇರೆ ಯಾರಿಗೂ ಕೂಡ ಇಲ್ಲ. ಅದಕ್ಕಾಗಿ ನನ್ನ ಗುರುವಿಗಿಂದ ಅಟ್ಟ ಬೆಲೆ ಇದೆ, ಅದಕ್ಕಾಗಿ ನನ್ನ ಗುರುವಿನ ಹತ್ರದಿಂದ ಅಟ್ಟ ತಾಕತ್ತಿದೆ. ಬದುಕಿನೊಳಗಿಂದ ನಾವು ಏನು ಮಾಡ್ಬೇಕಾಗ್ಯದ ಅಂತಕೊಂಡು ಕೇಳಿದ್ರೆ, ನಾವು ದೇವರನ್ನ ಕಾಣಬೇಕಾಗಿತ್ತು ಅಂದ್ರೆ, ಪರಮಾತ್ಮನನ್ನ ಕಾಣಬೇಕಾಗಿತ್ತು ಅಂತಂದ್ರೆ ನಾವು ಬೇರೆ ಏನು ಕೂಡ ಕೆಲಸ ಮಾಡೋದು ಬೇಕಾಗಿಲ್ಲ. ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಇರಬೇಕು. ಗುರುವಿನನ್ನ ಮನಮುಟ್ಟಂದ ಸೇವೆ ಮಾಡಬೇಕು. ಅದಕ್ಕಾಗಿ ಹೇಳ್ತಾರಲ್ಲ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲದ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ನಿಮಗೊಂದು 5 ಮಾತು ಇವತ್ತೊಂದು ಹೇಳಲಿಕ್ಕೆ ಅಂತ ಇಷ್ಟಪಡ್ತೀನಿ ನಾನು ನಿಮಗೆ. ಏನ್ರಿ, ನಾನು ಒಂದು 5 ಮಾತು ಬೋರುಟಿ ಒಳಗ ನೀವು ದೇವರಾಗಬೇಕಾಗಿತ್ತು ಅಂದ್ರೆ, ನೀವು ದೇವರನ್ನ ಕಾಣಬೇಕಾಗಿತ್ತು ಅಂದ್ರೆ, ನೀವು ಶರಣರಾಗಬೇಕಾಗಿತ್ತು ಅಂದ್ರೆ, ನೀವು ಸಂತರಾಗಬೇಕಾಗಿತ್ತು ಅಂತಂದ್ರೆ ಬದುಕಿನೊಳಗೆ ಒಂದು 5 ಮಾತಂದ ಇವತ್ತು ಹೇಳ್ತೀನಿ ನಾನು ನಿಮಗೆ. ಯಾವ 5 ಮಾತ? ನಾನು ಹೇಳಿರ್ತಕ್ಕಂಥದ್ದಲ್ಲ ಏನ್ರಿ, ಮಹಾಜ್ಞಾನಿಗಳಾಗಿರ್ತಕ್ಕಂಥ ನಿಜಗುಣ ಶಿವಗಳು ಹೇಳಿರ್ತಕ್ಕಂಥ ಒಂದು 5 ಮಾತ ನಿಮಗೆ ಅಂತ ಹೇಳಬೇಕಾಗ್ಯದ. ಯಾಕ ನೀವು ದೇವರಾಗಬೇಕಾಗಿತ್ತು ಅಂತಂದ್ರೆ, ನೀವೇ ಸ್ವತಃ ಪರಮಾತ್ಮ ಆಗಬೇಕಾಗಿತ್ತು ಅಂತಂದ್ರೆ ನೀವು ಯಾವ ದೇವಸ್ಥಾನಕ್ಕೆ ಅಂತ ಹೋಗೋದು ಬೇಕಾಗಿಲ್ಲ, ಎಲ್ಲಿನ ಪಾದಯಾತ್ರಕ್ಕೆ ಅಂತ ಹೋಗೋದು ಬೇಕಾಗಿಲ್ಲ, ನಾವು ಯಾವ ಗುಡಿ ಗುಂಡಾರಗಳಿಗೆ ಅಂತ ಹೋಗೋದು ಬೇಕಾಗಿಲ್ಲ. ಒಂದು 5 ಮಾತಂದ್ರೆ ನಮ್ಮ ಬದುಕಿನೊಳಗಿಂದ ಪಾಲನೆ ಮಾಡಿದ್ವಿ ಅಂತಂದ್ರೆ ನಮಗಿಂತ ದೊಡ್ಡ ದೇವರ ಜಗತ್ತಿನೊಳಗಿಂದ ಯಾವುದನ್ನು ಕೂಡ ಇಲ್ಲ.
ಏನ್ ಐದು ಮಾತ ನಿಜಗುಣ ಶಿವಗಳಂತ ಹೇಳ್ತಾರೆ. ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರ್ರಿಗೆ ಮುಕುತಿ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಶಾಂತರೊಡನಾಡು, ಹರ ನಡಿಬಿಡಿ. ಈ ಐದು ಮಾತುಗಳದ. ಏಸ್ ಮಾತ? ಐದು ಮಾತು. ನೋಡವ್ರು ಎಷ್ಟು ಚಂದ ಹೇಳ್ತಾರ. ನಿಜಗುಣ ಶಿವಗಳು ಷಡ್ಶಾಸ್ತ್ರಗಳನ್ನು ಬರೆದ್ರು. 6 ಶಾಸ್ತ್ರಗಳನ್ನು ಒಂದೊಂದು ಗ್ರಂಥ ಇಟ್ಟಿಡ್ದಪ್ಪ ಅಂದ ಗ್ರಂಥದವ. ಇಂಥ ಗ್ರಂಥಗಳನ್ನು 6 ಗ್ರಂಥಗಳನ್ನು ಬರೆದ್ರು. ಇಡೀ 6 ಗ್ರಂಥದ ಸಾರ ಯಾವನೊಬ್ಬಂದ ಕೇಳನ್ನತ್ತೆ, ಯಪ್ಪ ಇಂತಿಂತ ದೊಡ್ಡ ದೊಡ್ಡ ಗ್ರಂಥ ಬರೆದಿದಿ, ಇಟ್ಟೆಲ್ಲ ಓದೋದು ನಮ್ಮ ಕೈಲಿ ಹೆಂಗೆ ಹಾಕದ, ಈ 6 ಗ್ರಂಥದ ಸಾರ ಏನೈತಿ ಒಂದು ಮಾತನ್ನ ನಾನು ಹೇಳ್ಬೇಕತ್ತಿಕೊಂಡಂದ್ರ ಅವಾಗ ನಿಜಗುಣ ಶಿವಗಳಂತ ಹೇಳಿದ್ರು, ನಾ 6 ಶಾಸ್ತ್ರಗಳನ್ನು ಬರೆದಿದ್ದು ಬರಲಿ, ಆದ್ರೆ ಒಂದೇ ಒಂದು ಮಾತಿನೊಳಗೆ ನಿಮಗೆ ಹೇಳಿಬಿಡ್ತೀನಿರಿಪ್ಪ, ನೀ ಈ ಗ್ರಂಥದ ಅರ್ಥ ಏನು ಹೊತ್ತುಕೊಂಡು ಕೇಳಿದ್ರ ನಿನ್ನನ್ನು ದೇವರನ್ನಾಗಿ ಮಾಡೋದು, ನಿನ್ನನ್ನು ಒಬ್ಬ ಶರಣನಾಗಿ ಮಾಡೋದು, ನಿನ್ನನ್ನು ಒಬ್ಬ ಸಂತನನ್ನಾಗಿ ಮಾಡೋದು. ಹಾಗಾದ್ರೆ ನೀನು ಏನು ಮಾಡಿದ್ರೆ ಶರಣ ಹಾಕಿದಿ, ನೀನು ಏನು ಮಾಡಿದ್ರೆ ಅಂದ್ರೆ ಸಂತ ಹಾಕಿದಿ ಎತ್ತುಕೊಂಡ ಕೇಳಿದ್ರ ನಿಜಗುಣ ಶಿವಗಳಂತ ಹೇಳ್ತಾರೆ, ಗುರುವಿನ ವಚನವನ್ನು ಪಾಲನೆ ಮಾಡು. ಬದುಕಿನೊಳಗ ನೀವೇನು ಮಾಡ್ಬೇಕಂತಕೊಂಡ ಕೇಳಿದ್ರ ನೀವೇನು ಮಾಡೋದು ಬೇಕಾಗಿಲ್ಲ, ಕಷ್ಟ ಪಡೋದು ಬೇಕಾಗಿಲ್ಲ, ಗುರುವಿನ ವಚನವನ್ನು ಪಾಲನೆ ಮಾಡಬೇಕು. ಗುರು ಯಾವ ಮಾರ್ಗವನ್ನು ತೋರಿಸ್ತಾನೋ ಆ ಮಾರ್ಗದೊಳಗೆ ನಾವು ನಡಿಬೇಕು. ಏನ್ರಿ, ಗುರುವಿನ ಮಾತನ್ನು ನಾವು ಪಾಲನೆ ಮಾಡಬೇಕು, ಗುರುವಿನ ಆಶ್ರಯದೊಳಗೆ ಇರಬೇಕು, ಗುರುವಿನ ಸೇವೆಯನ್ನು ಮನಮುಟ್ಟಿಯಿಂದ ಮಾಡಬೇಕು. ಯಾವಾಗನ ಗುರು ನೀನು ಮಾಡ್ತಕ್ಕಂಥ ಸೇವೆಯನ್ನ, ನೀನು ಇಟ್ಟಿರ್ತಕ್ಕಂಥ ಭಕ್ತಿಯನ್ನ, ನೀನು ಇಟ್ಟಿರ್ತಕ್ಕಂಥ ಶ್ರದ್ಧೆಯನ್ನ, ಇದನ್ನು ಎಲ್ಲವನ್ನು ಕೂಡ ಗೊತ್ತಾಯಿತು ಒತ್ತಿಕೊಂಡಂದ್ರ ಅವಾಗಿಂದ ನಿನ್ನ ಸದ್ಗುರುನಾಥ ತನ್ನ ಅಂತರಾಳದಿಂದ ನಿನಗೆ ಜ್ಞಾನಾಮೃತವನ್ನು ನೀಡ್ತಾನೆ. ಏನ್ರಿ, ಮನಮುಟ್ಟಂದು ಸೇವಾ ಮಾಡಬೇಕು. ನಮ್ಮ ಕರ್ನಾಟಕದೊಳಗ ಒಬ್ಬ ಶಿಶುನಾಳ ಶರೀಫ ಹತ್ತುಕೊಂಡಿದ್ದ. ಸುಮ್ಮನೆ ಕಲ್ಪನೆ ಇರಲಿ ಮಗ, ಶಿಶುನಾಳ ಶರೀಫ ಹತ್ತಿಕೊಂಡಂದ್ರೆ ಮುಸ್ಲಿಂ ರಾಮ, ಇಸ್ಲಾಂ ಧರ್ಮದವ. ಒಂದು 10 ವರ್ಷದಿಂದ ಹುಡುಗಿತ್ತು. ಯಾರು? ಶರೀಫ. ಒಂದು 10 ವರ್ಷದ ಹುಡುಗ, ನಾ ಹೆಂಗಂದ ಗಡಿಗ ಹುಡುಗದಿಂದ ನಿಮ್ಮ ಊರಿಗೆ ನಾ ಪ್ರವಚನಕ್ಕೆ ಬಂದಿನೋ ಅವತ್ತಿನ ದಿನಮಾನದ ಒಳಗ ಶಿಶುನಾಳ ತಗೊಂಡು ಅನ್ನುವಂಥ ಊರ ಗುರುಗಳಾಗಿರ್ತಕ್ಕಂಥವ್ರು ಯಾರು ಒತ್ತಿಕೊಂಡದ ಕೇಳಿದ್ರೆ ಗೋವಿಂದ ಭಟ್ರು ಕಳಸ ಹತ್ತಿಕೊಂಡ ಅವ್ರ ಊರ ಹೆಸರ. ಗೋವಿಂದ ಭಟ್ರ ಊರ ಹೆಸರ ಕಳಸ, ಶಿಷ್ಯನ ಊರ ಹೆಸರ ಶಿಶುನಾಳ. ಯಾವಾಗಿನ 10 ವರ್ಷದ ಹುಡುಗ ಶರೀಫ ಆ ಊರಿಗಿಂದ ಪ್ರವಚನ ಹೇಳಕ್ಕೆ ನಾ ಹೆಂಗೆ ನಿಮ್ಮ ಊರಿಗಿಂದ ಬಂದಿನೋ ಅವತ್ತಿನ ದಿನಮಾನದ ಒಳಗ ಆ ಶಿಶುನಾಳ ಊರಿಗೆ ಯಾವ ಗೋವಿಂದ ಭಟ್ರಿಂದ ಪ್ರವಚನ ಮಾಡಕ್ಕೆ ಬಂದಿದ್ರು. ಒಂದು ತಿಂಗಳ ಪ್ರವಚನ ಇತ್ತಲ್ಲಿ, ಒಂದು ತಿಂಗಳ ಪ್ರವಚನ. ನಮ್ಮ ಭಾಗದೊಳಗಿಂದ ಹೆಂಗದ ತಗೊಂಡ ಕೇಳಿದ್ರೆ ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಇಲ್ಲ. ಏನ್ರಿ, ಅವ್ರ ಕಾರ್ಯಕ್ರಮ ನಡೆದ್ರೆ ಇವ್ರು ಇರ್ತಾರ, ಇವ್ರ ಕಾರ್ಯಕ್ರಮ ನಡೆದ್ರೆ ಅವ್ರು ಇರ್ತಾರ, ಆಧ್ಯಾತ್ಮ ಜೀವಿಗಳು. ಯಾವಾಗಿಂದ ಗೋವಿಂದ ಭಟ್ರಿಂದ ಪ್ರವಚನ ಮಾಡ್ತಕ್ಕಂಥ ಪ್ರಸಂಗದೊಳಗ ಶರೀಫ ಅವ್ರ ತಂದೆ ಜೊತೆ ಒಳಗ ತಂದೆ ಕೈ ಹಿಡ್ಕೊಂಡು ಪ್ರವಚನ ಕೇಳಕ್ಕೆಂದು ಬರ್ತಿದ್ದ. 10 ವರ್ಷದಿತ್ತು ಹುಡುಗ. ತಿಂಗಳ ತನ ಪ್ರವಚನ ಕೇಳ್ದ, ಒಳ್ಳೆ ಆಧ್ಯಾತ್ಮ ಜೀವಿ ಆದ.
ಸಣ್ಣ ಹುಡುಗಿದ್ರು ಕೂಡ ತಿಳ್ಕೊಳ್ತಕ್ಕಂಥ ಸಾಮರ್ಥ್ಯ ಇತ್ತು. ಯಾವಾಗಿಂದ ಒಂದು ತಿಂಗಳ ತನ ಪ್ರವಚನ ಕೇಳ್ದ, ಇನ್ನೇನು ನಾಳೆಗೆ ಪ್ರವಚನ ಮುಗೀತದ ಅನ್ನೋದ್ರಾಗ ಇವತ್ತು ಮನ್ಯಾಗ ಅವ್ರ ಅಪ್ಪನ ಕೊಳ್ಳಿಗೆ ಹಾಕೊಂಡು ಅಳ್ಳಿಕತ್ತ. ಯಾರು? ಶರೀಫ ಕಣ್ಣೀರು ಹಾಕ್ಲಿಕತ್ತ. ಯಾಕೋ ಮಗ, ಯಾಕೆ ಅಳ್ಳಕತ್ತಿದೆ? ಅಪ್ಪಾಜಿ, ನಾಳೆಗಿಂದ ಪ್ರವಚನ ಮಂಗಲ, ನಾಳೆಗಿಂದ ಪ್ರವಚನ ಮಂಗಲಕ್ಕದೆ. ನಮಗೆ ಪ್ರವಚನವನ್ನು ನೀಡ್ತಕ್ಕಂಥ ಗುರುಗಳು ನಾಳೆಗಿಂದ ಅವ್ರ ಊರಿಗೆ ಹೋಗಿಬಿಟ್ರು ಹೊತ್ತಿಕೊಂಡಂದ್ರ ನಾಳೆನಿಂದ ನಮ್ಮ ಪ್ರವಚನ ಹೇಳೋರು ಯಾರು? ಈ ಜ್ಞಾನವನ್ನು ನೀಡೋರು ಯಾರು? ಅದಕ್ಕೆ ನನಗೊಂದು ಆಸೆ ಆಗ್ಯದಪ್ಪಾಜಿ, ನಾನು ಆ ಜೀವನ ಪರ್ಯಂತರವಾಗಿ ಅವ್ರ ಹತ್ರನೇ ಇರ್ಬೇಕಂತ ಆಕತ್ತೀನಿ, ಅವ್ರ ಸೇವಾ ಮಾಡ್ಬೇಕನ್ನಕತ್ತೀನಿ, ನನಗೆ ಇಟ್ಕೋತಾರನ್ನ ಕೇಳು ಅಂತ ತಿಳ್ಕೊಂಡ. ಯಾರು? 10 ವರ್ಷದ ಹುಡುಗ ಶರೀಫ. ಅವ್ರ ತಂದೆ ಅಂದ, ತಮ್ಮ ನಮ್ಮ ಮುಸ್ಲಿಮರು, ಅವ್ರು ನೋಡ್ತೆ ಬ್ರಾಹ್ಮಣರು ಗುರುಗಳು, ಅವ್ರದ್ರಾಗಿಂದ ಮೈಲಿಗೆ ಮಡಿ ಅಂತಕ್ಕಂಥದ್ದು ಭಾಳ ಇರ್ತದಪ್ಪ. ಅದಕ್ಕೆ ಮತ್ತಿನ್ನ ಅಂಥವ್ರಂದ ನಮ್ಮಂಥ ಮುಸ್ಲಿಮರಿಗೆ ಅಂದ ಹೆಂಗೆ ಇಟ್ಕೋತಾರ ಅತ್ತೆ ಕೊಣನು. ಇಲ್ಲ ಅಪ್ಪಾಜಿ, ನೀ ಕೇಳರೆ ಕೇಳು, ಇಟ್ಕೋತಾರ ನೀ ಕೇಳು. ಯಾವಾಗಿಂದ ಬಂದ ಶರೀಫನ ತಂದೆ ಬಂದ ಗೋವಿಂದ ಭಟ್ರಿಗೆ ನಮಸ್ಕಾರ ಮಾಡ್ದ, ಯಪ್ಪ ನಾವೊಬ್ಬ ಮುಸ್ಲಿಮ್ರವದೇನಿ, ಆದ್ರೆ ಯಾಕೆ ನಿನ್ನ ಹತ್ರ ಬಂದಿನಿ ಎತ್ತುಕೊಂಡ ಕೇಳಿದ್ರೆ ತಿಂಗಳ ತನ ನಿನ್ನ ಪ್ರವಚನ ಅಂತಾಗ ನಾನು ನನ್ನ ಮಗ ಆನಂದದೊಳಗಿಂದ ಕೇಳಿಬಿಟ್ಟಿವಿ, ನಾಳೆ ನೀವು ಊರಿಗಿಂದ ಹೋಗ್ತೀರಿ, ನನ್ನ ಮಗ ಕಣ್ಣೀರು ಹಾಕ್ಲಿಕ್ಕತ್ತಾನೆ, ಮನ್ಯಾಗ ಕುತ್ಕೊಂಡು ಅಳ್ಲಿಕ್ಕತ್ತಾನೆ, ಯಾಕ ನಿಮ್ಮ ಪ್ರವಚನಕ್ಕೆ ನಮ್ಮ ಒಂಥರ ಫಿದಾ ಆಗಿಬಿಟ್ಟಾನ, ನಿಮ್ಮ ಜೊತೆಯೊಳಗಿಂದ ಇರಬೇಕು, ನಿಮ್ಮ ಸೇವಾ ಮಾಡಬೇಕು, ನಿಮ್ಮ ಮಡದಾಗಿಂದ ಇರ್ಬೇಕತ್ತಕೊಂಡ ಆಸೆ ಪಟ್ಟನ್ರಿಪ್ಪ, ಮತ್ತು ನನ್ನ ಮಗನ ತಮ್ಮ ಮಡದಾಗ ಇಟ್ಕೋತೀರೇನು ಹೊತ್ತುಕೊಂಡ ಕೇಳ್ದ. ಯಾವಾಗಿಂದ ಕೇಳಿದಾಗ ಗೋವಿಂದ ಭಟ್ರಂತಾರ, ಹುಚ್ಚಪ್ಪ, ಜ್ಞಾನ ಸಂಪಾದನೆ ಮಾಡಕ ಜಾತಿ ಸಂಬಂಧ ಪಡಲ್ಲ ಏನ್ರಿ? ಇವತ್ತಿಟ್ಟೆಲ್ಲ ಪ್ರವಚನ ಕೇಳಕಂದ್ರೆ ಇಟ್ಟು ಜನ ಬಂದು ಕುಂತೀರಿ, ಇದ್ರಾಗ ಯಾರು ಲಿಂಗಾಯತರು ಅದಿರಿ, ಯಾರು ಪೂಜಾರಿಗಳು ಅದಿರಿ, ಯಾರು ಮುಸ್ಲಿಮ್ರು ಅದಿರಿ, ಯಾರು ಇದ್ರಿ, ಯಾರಿಗೆ ಗೊತ್ತದ್ರಿ ಏನ್ರಿ? ಜ್ಞಾನ ಅಂತಕ್ಕಂಥದ್ದು ಗೋವಿಂದ ಭಟ್ರಂತಾರ, ತಮ್ಮ ಜ್ಞಾನ ಅಂತಕ್ಕಂಥದ್ದು ಇದು ಕಲಸಕ್ರಿ ಇದ್ದಂಗೆ. ಕಲಸಕ್ರಿ ಯಾರು ತಿಂದ್ರು ಹೆಂಗೆ ರುಚಿ ಹತ್ತದೋ ಹಂಗ ಜ್ಞಾನ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಒಂದು ರುಚಿ ಹತ್ತದೇಪ್ಪ ಅದು. ಅದಕ್ಕೆ ಜ್ಞಾನಕ್ಕೆ ಜಾತಿ ಸಂಬಂಧ ಪಡಂಗಿಲ್ಲ, ಜ್ಞಾನಕ್ಕೆ ಅಂದ್ರೆ ಶ್ರೀಮಂತಿಗೆ ಬಡತನ ಅಂತಕ್ಕಂಥ ಸಂಬಂಧ ಪಡಂಗಿಲ್ಲ. ನಿನ್ನ ಮಗ ಅಂದ ಮುಸ್ಲಿಮರವಾಗಿದ್ದನು ಪರವಾಗಿಲ್ಲ, ಯಾವಾಗಿಂದ ನನ್ನ ಮಡದಾಗಿದ್ದುಕೊಂಡು ನನ್ನ ಸೇವಾ ಮಾಡ್ತೀನಿ ತಗೊಂಡು ಅನ್ನುವಂಥ ಭಾವನೆ ಅದಲ್ಲ, ಆಯ್ತಪ್ಪ ಅವನನ್ನು ತಂದು ನನ್ನ ಮಡದಾಗಿಂದ ಬಿಡು, ಅವನನ್ನು ನನ್ನ ಮಡದಾಗ ಇಟ್ಕೋತೀನಿ ಎತ್ತಿಕೊಂಡಂದ್ರು. ಶರೀಫಿಗಿಂದ ಭಾರಿ ಖುಷಿ ಆಯ್ತು, 10 ವರ್ಷದ ಹುಡುಗ. ಯಾವಾಗ ಅವ್ರ ಜೊತೆಯೊಳಗನೆ ಕರ್ಕೊಂಡು ಹೋಗಿಬಿಟ್ರು ಅವನ್ನ. ಯಾವಾಗಿಂದ ಶರೀಫನನ್ನು ಕರ್ಕೊಂಡು ಹೋದ್ರು ಅಲ್ಲಿ ಜಾತಿ ಯಾವುದು ಕೂಡ ಸಂಬಂಧ ಇಲ್ಲ ಏನ್ರಿ? ಗುರುವಿನ ಸೇವಾ ಮಾಡಕತ್ತ ನಾವೊಬ್ಬ ಮುಸ್ಲಿಮ್ರವದಿನಲ್ಲ ತನ್ನುವಂಥ ಭಾವನೆಯನ್ನು ಅವನ ಹತ್ರ ಉಳಿಲಿಲ್ಲ, ಶರೀಫನ ಬಳಿ ಉಳಿಲಿಲ್ಲ. ಯಾವ ಗೋವಿಂದ ಭಟ್ರಂದ ಸೇವಾ ಮಾಡಕತ್ತ ಅನ್ರಿ, ಅವರು ಪೂಜಾದ ವ್ಯವಸ್ಥೆ ಮಾಡಕತ್ತ, ಅವರು ಬಟ್ಟೆ ತೊಳಿತಕ್ಕಂಥ ಮಾಡಕತ್ತ, ಇದು ಎಲ್ಲ ಮಾಡ್ತಾ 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 ಯಾವಾಗಿಂದ ಗೋವಿಂದ ಭಟ್ರ ಪ್ರೀತಿ ಅಂತಕ್ಕಂಥ ಸಂಪಾದನೆ ಮಾಡ್ದ. ಗೋವಿಂದ ಭಟ್ರು ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನ ಎಲ್ಲವನ್ನು ಕೂಡ ಶರೀಫನಿಗಿಂದ ದಾರಿ ಏರ್ಲಿಕ್ಕತ್ರು.
ಧರ್ಮದ ಬಗ್ಗೆ ಅಂತ ಹೇಳಿದ್ರು, ತತ್ವಗಳನ್ನು ತಿಳಿಸಿ ಅಂತ ಹೇಳಿದ್ರು. ಇದು ಎಲ್ಲವನ್ನು ಕೂಡ ತಿಳಿಸಿ ಹೇಳ್ತಾ ಹೇಳ್ತಾ ನೀ ಯಾರು, ನೀ ಎಲ್ಲಿಂದ ಬಂದಿದಿ, ಎಲ್ಲಿಗೆ ಹೋಗಬೇಕಾಗದೆ? ಸುಮ್ಮನೆ ನಾನು ನಿಮಗೊಂದು ಮಾತು ಕೇಳ್ತೀನಿ. ಇವತ್ತ ಬೋರುಟಿ ಗ್ರಾಮದೊಳಗ ನಾ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ನೀವು ಎಲ್ಲಿದಿಂದ ಬಂದಿರಿ ಎತ್ತಿಕೊಂಡ್ರೆ ಏನು ಹೇಳ್ತೀರಿ? ಎಲ್ಲಿದಿಂದ ಬಂದಿರಿ ಅಂತ ಕೇಳಿದ್ರೆ ಏನ್ರಿ ಅಪ್ಪವ್ರು ಇಟ್ಟು ತಿಳಿಯಂಗಿಲ್ಲ, ನಮ್ಮ ಮನೆಯಿಂದ ಬಂದೀವಿ ಇಲ್ಲಿ ಗುಡಿ ಕೂತೀವಿ. ಇಟ್ಟೇಲ್ರಿ ನಮ್ಮ ಉತ್ತರ. ನೀವು ಎಲ್ಲಿದಿಂದ ಬಂದಿರಿ ಎತ್ತುಕೊಂಡು ಕೇಳಿದ್ರೆ ನಾವು ಏನು ಹೇಳ್ತೀವಿ? ಮನೆಯಿಂದ ಬಂದೆ ಅಂದಾಗ ಇಲ್ಲಿ ಪ್ರವಚನ ಕೇಳಂಗ ಕುಂತೀವಿ. ನಮ್ಮ ಪ್ರಶ್ನೆ ಅದು ಅಲ್ಲ, ನೀವು ಮನೆಗೆ ಎಲ್ಲಿದಿಂದ ಬಂದ್ರಿ? ಸ್ವಲ್ಪ ಅಂದ್ರೆ ತಿಳುವಳಿಕೆ ಇದ್ದವರಿಂದ ಹೇಳ್ತಾರ, ಅಪ್ಪೋರೇ ನಾವು ತಾಯಿ ಗರ್ಭದಿಂದ ಏನ್ರಿ ಆ ಮನೆಗೆ ಬಂದೀವಿ ಅಂತ ಹೇಳ್ಬೋದು. ಇನ್ನೊಂದು ಸ್ವಲ್ಪ ನಾವು ಕೇಳ, ತಾಯಿ ಗರ್ಭದೊಳಗೆ ಎಲ್ಲಿದಿಂದ ಬಂದಿ? ಇನ್ನು ಅತಿ ಅಂದ ಕಲ್ತಿರ್ತಕ್ಕಂಥ ವ್ಯಕ್ತಿಗಳು ಹೇಳ್ಬೋದು, ತಂದೆ ಗರ್ಭದಿಂದ ತಾಯಿ ಗರ್ಭಕ್ಕಿಂದ ಬಂದಿವಿ ಅಂತ ಹೇಳ್ಬೋದು. ಇನ್ನೊಂದು ಮುಂದುವರೆದಿಂದ ಅಪ್ಪ ತಂದೆ ಗರ್ಭದೊಳಗರೆ ಎಲ್ಲಿ ಬಂದಿ ಅಂತ ತಿಳ್ಕೊಂಡು ಕೇಳಿದ್ರ ಕೊನೆಗೆ ನಾವು ಕೇಳ್ತಾ ಕೇಳ್ತಾ ಹೋದಂಗ ಕೊನೆಗೆ ಒಂದೇ ಒಂದು ಉತ್ತರ ಕೊಡ್ಬೇಕಾಗ್ತದೆ. ಅದು ಯಾವ ಉತ್ತರ ಅಂತ ಕೇಳಿದ್ರ ನಾನು ಪರಮಾತ್ಮನಿಂದ ಈ ಭೂಮಿ ಬಂದಿನ ಅಂತ ಹೇಳ್ಬೇಕೆ ಹೊರತಾಗಿ ಬೇರೆ ಏನೂ ಕೂಡ ಹೇಳಕ್ಕೆಂದ ಬರಲ್ಲ. ಯಾಕ್ರಿ ಪರಮಾತ್ಮನಿಂದ ಈ ಭೂಮಿ ಬಂದಿವಲ್ಲ ನಾವು, ಇದನ್ನ ಬಿಟ್ಟಂದ್ರೆ ಏನು ಉತ್ತರ ಕೊಡಕ್ಕಾಕ ನಂಬಲ್ಲಿ? ಏನ್ರಿ ಮನಿದಿಂದ ಏನೋ ಇಲ್ಲಿಗೆ ಬಂದು ಕುಂತೀವಿ, ತಾಯಿ ಗರ್ಭದೊಳಗೆ ಅಂತ ಬಂದೀವಿ, ಏನ್ರಿ ತಾಯಿ ಗರ್ಭದಿಂದ ಭೂಮಿಗೆ ಬಂದೀವಿ, ತಂದೆ ಗರ್ಭದಿಂದ ತಾಯಿ ಗರ್ಭಕ್ಕೆ ಬಂದೀವಿ. ಹಾಗೆ ಎಲ್ಲ ಕೇಳ್ತಾ ಕೇಳ್ತಾ ಹೋದಂಗ ಕೊನೆಗೆ ಒಂದೇ ಒಂದರ ಉತ್ತರ ಕೊಡ್ಬೇಕಾಕ್ಕದ. ಹಾಗಾದ್ರೆ ನಾವು ಯಾರು ಎಲ್ಲಿಂದ ಬಂದೀವಿ ಎತ್ಕೊಂಡು ಕೇಳಿದ್ರೆ ಆ ಪರಮಾತ್ಮನಿಂದ ಬಂದೀವಿ ಎತ್ತಿಕೊಂಡಂದಾಗ ಪುನಃ ಎಲ್ಲಿಗೆ ಹೋಗ್ಬೇಕ್ರಿ ನಾವು? ಪುನಃ ಎಲ್ಲಿಗೆ ಹೋಗ್ಬೇಕ್ರಿ? ಏನ್ರಿ ಮತ್ತೆ ನಾವು ಎಲ್ಲಿಗೆ ಹೋಗ್ಬೇಕು? ಯಾಕ ಮಾತಾಡ್ಲಕತ್ತಳ ಏನ್ರಿ? ಅಲ್ಲ, ಮನೆಯಿಂದ ಬಂದಂದಾಗ ಇಲ್ಲಿ ಗುಡಿಗಂದ ಕುಂತೀವೆ, ಈ ಪ್ರವಚನ ಮುಗಿದು ಕೂಡ ಎಲ್ಲಿಗೆ ಹೋಗ್ಕಿರಿ? ಎಲ್ಲಿಗೆ ಹೋಗ್ಕಿರಿ? ಮನೆಗೆ ಹೋಗ್ಕಿರಿಲ್ಲ, ಮನೆಗೆ ಹೋಗ್ಬೇಕಲ್ರಿ. ಪ್ರವಚನ ಮುಗಿದು ಮನೆಯಿಂದ ಇಲ್ಲಿ ಬಂದಿವೆ ಎತ್ತಿಕೊಂಡಂದಾಗ ಪ್ರವಚನ ಮುಗಿಸ್ಕೊಂಡು ನಾವು ಮನೆಗೆ ಹೆಂಗೆ ಹೋಗ್ತೀವೋ ಆ ಪರಮಾತ್ಮನಿಂದ ಈ ಭೂಮಿಗೆ ಬಂದಿವೆ ಎತ್ತಿಕೊಂಡಂದಾಗ ಇಲ್ಲಿ ಎಲ್ಲ ಕಾರ್ಯಗಳನ್ನು ಮುಗಿಸ್ಕೊಂಡು ಕೊನೆಗೆ ನಾವು ಎಲ್ಲಿಗೆ ಹೋಗ್ಬೇಕಾಗ್ಯದ ಎತ್ತಿಕೊಂಡು ಕೇಳಿದ್ರ ಆ ಪರಮಾತ್ಮನಲ್ಲಿಗೆ ಹೋಗ್ಬೇಕೆ ಹೊರತಾಗಿ ನಾವು ಅಡ್ಡ ತಿಡ್ಡ ಹೋಗಕ್ಕೆ ಬರಲ್ಲ. ಆದ್ರೆ ಹೋಗಬೇಕಾದ್ರೆ ಹಾಗೆ ಹೋಲಕ್ಕೆ ಬರಂಗಿಲ್ಲ, ಹೋಗ್ಬೇಕಾದ್ರ ಹಂಗೆ ಹೋಗಕ್ಕೆ ಬರಂಗಿಲ್ಲ. ಬರೋ ಹೊತ್ನಾಗೇನೋ ಕಾಲಿಗಾಲಿ ಬಂದೀವಿ, ಆದ್ರೆ ಹೋಗ್ಬೇಕಾದ್ರೆ ಭಾಳ ಜನ ಹೇಳ್ತಾರ ಏನ್ರಿ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋದ್ರ ನಡುವೆ ಬರೀ ಕತ್ತಲೆ ಎತ್ತುಕೊಂಡಂತೀವಲ್ಲ. ಹೋಗುವಂಥ ಪ್ರಸಂಗದ ಒಳಗೆ ನಾವು ಬರಾಗೇನೋ ಕಾಲೇ ಬಂದಿವಿ, ಆದ್ರೆ ಹೋಗುವಂಥ ಪ್ರಸಂಗದ ಒಳಗ ನಾವು ಏನನ್ನ ಒಯ್ಬೇಕಂತಕೊಂಡ ಕೇಳಿದ್ರ ಈ ರೊಕ್ಕ ಒಯ್ಲಕ್ಕಾಗಂಗಿಲ್ಲ, ಬಂಗಾರ ಒಯ್ಲಕ್ಕಾಗಂಗಿಲ್ಲ, ಆಸ್ತಿ ಒಯ್ಯಕ್ಕಾಗಂಗಿಲ್ಲ. ಆದ್ರೆ 2 ಗಂಟೆಗಳ ಮಾತ್ರ ನಾವು ಒಯ್ಲೇಬೇಕು. ಅಂದಾಗ ಮಾತ್ರ ಪರಮಾತ್ಮನಲ್ಲಿಗೆ ಹೋಲಕ್ಕೆ ಬರ್ತದೆ. 2 ಗಂಟೆ ಕಟ್ಕೋಬೇಕು ನಾವು ಬದುಕಿನೊಳಗ. ಯಾವ 2 ಗಂಟ? ಒಂದು ಜ್ಞಾನದ ಗಂಟ, ಇನ್ನೊಂದೆಂದ ಪುಣ್ಯದ ಗಂಟೆ ಕಟ್ಕೋಬೇಕು. ಪುಣ್ಯದ ಗಂಟ ನಮ್ಮ ಜೀವನದೊಳಗಿಂದ 2 ಗಂಟೆ ಕಟ್ಕೊಂಡು ಹೋದಾಗ ಮಾತ್ರ ಹೆಂಗ ಬೋರುಟಿದಿಂದ ನೀವು ಅಕ್ಕಲು ಕೊಡಕ್ಕೆಂದ ಹೋಗಬೇಕಾದ್ರ ಬಸ್ನೊಳಗಿಂದ ಕುಂತಿರ್ತೀರಿ, ಬಸ್ನಾಗಿಂದ ಹಂಗ ನಿಮ್ಮನ್ನು ಒಯ್ದು ಅಕ್ಕಲು ಕೊಡಕ್ಕೆ ಬಿಡ್ತಾನೆ ಏನ್ರಿ ಎತ್ತುಕೊಂಡ್ರೆ ಬಿಡಂಗಿಲ್ಲ. ನೀವೇನು ಮಾಡ್ಬೇಕಾಕ್ಕದ? ಟಿಕೆಟ್ ತೆಗಿಸ್ಬೇಕಾಕ್ಕದ. ನಮ್ಮ ಕರ್ನಾಟಕದಾಗ ಈಗ ಟಿಕೆಟ್ ತೆಗಿಸೋದಿಲ್ಲ, ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್. ಒಂದು ಆಧಾರ್ ಕಾರ್ಡ್ ಹಿಡ್ಕೊಂಡ್ರೆ ಹೊಂಟ್ರ. ನಿಮ್ಮಲ್ಲಿ ಆದಲ್ಲ ಲಾಡ್ಕಿ ಬೇನ್, ನಿಮಗೂ ಅರ್ಧ ಟಿಕೆಟ್ ಅದಲ್ರಿ? ಅರ್ಧ ಟಿಕೆಟ್ ಏನು ಪೂರ ಟಿಕೆಟೇ ಇಲ್ಲ. ನೀವು ಎಲ್ಲಾರು ಹೋಗಿರಿ ಇಲ್ಲಿ ಎದು ಬಿಡ್ದಂಗೆ ಹಿಂಗೆ ಯವ್ವ ಬಸ್ಸಿಗಾರ ಕೂತಿರಿ ಇಲ್ಲಿ ನೀವು ఏంದ್ರ? ನಿಮ್ಮಲ್ಲಿ ಅರ್ಧ ಟಿಕೆಟ್ ತೋತಾರೇನು ಪೂರ ತೋತಾರ? ಅರ್ಧ ತೋತಾರಲ್ರಿ. ಹಾಂ, ಲಾಡ್ಕಿ ಬೇನ್ ಅದ ಇಲ್ಲಿನ ಮಹಾರಾಷ್ಟ್ರದ ಏನ್ರಿ. ನಮ್ಮ ಕರ್ನಾಟಕದಾಗ ಅಂದ ಫುಲ್ ಫ್ರೀ. ಜನ ಗಂಡ ಏನ್ರಿ ಅಂತಂದ್ರೆ ಸಾಕು, ಎರಡು ಹರಕ್ಕೆ ಸೀರೆ ಇಟ್ಕೊಳ್ಳೋಣ ರೈಟೇ. ಅದೊಂದು ಆಧಾರ್ ಕಾರ್ಡ್ ತೊಗೊಂಡು ರೊಕ್ಕ ಬೇಡ ರೂಪಾಯಿ ಬೇಡ ಏನ್ರಿ. ಗಂಡ ಜರ ಬೈದ್ರೆ ಸಾಕು. ನಿಮ್ಮಲ್ಲಿ ಹಂಗಿಲ್ಲ, ಅರ್ಧ ರೊಕ್ಕಾರ ಗಂಡನ ಬಳಿ ಕೇಳಬೇಕು. ಪರಿಸ್ಥಿತಿ ಹಿಂಗ. ನೀವೆಲ್ಲ ಬೋರುಟಿದಿಂದ ಅಂದ್ರೆ ನೀವು ಅಕ್ಕಲು ಕೊಡಕ್ಕೆ ಹೋಗಬೇಕಾಗಿತ್ತು ಅಂತಂದ್ರೆ ಅದ್ರ ಒಳಗೆ ಒಬ್ಬಂದ ಕಂಡಕ್ಟರ್ ಇರ್ತಾನೆ, ಇರ್ತಾನೆ ಅಲ್ರಿ? ಒಳಗ ಒಬ್ಬ ಕಂಡಕ್ಟರ್ ಇರ್ತಾನ. ಆ ಕಂಡಕ್ಟರ್ನ ಬಳಿ ನೀವು ಏನು ತಗೋಬೇಕು ಅಂತ ಕೇಳಿದ್ರ ಕಂಡಕ್ಟರ್ನ ಬಲ್ಲಿಂದ ರೊಕ್ಕ ಇಸ್ಕೊಂಡ್ರೆ ನಡೆಯಂಗಿಲ್ಲ, ಯಾವುದು ಕೂಡ ಇಸ್ಕೊಂಡ್ರೆ ನಡೆಯಂಗಿಲ್ಲ. ಆ ಕಂಡಕ್ಟರ್ನ ಬಲ್ಲಿಂದ ಒಂದು ಟಿಕೆಟ್ ತಗೋಬೇಕಾಕ ನಾವು ಟಿಕೆಟ್ ಏನ್ರಿ, ಟಿಕೆಟ್ ತಗೋಬೇಕು. ಹೀಗೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರು ಆತ್ಮೀಯರು ಆಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮಿ ಗುರುಶಾಂತ ಶಿವಾಚಾರ್ಯರು ಹಿರೇಜಿಯವರಿಗೆ ಪರಮ ಪೂಜ್ಯರ ದಿವ್ಯಚರಣಕ್ಕೆ ನನ್ನ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಎಲ್ಲಿ ಬಿಟ್ಟಿದ್ದೇವ್ರಿ? ಎಲ್ಲಿ ಬಿಟ್ಟಿದ್ದೇವು? ಅರ್ಧ ಟಿಕೆಟ. ನಾವೆಲ್ಲ ಏನ್ರಿ ಬೋರುಟಿದಿಂದ ನಾವು ಅಕ್ಕಲು ಕೊಡಕ್ಕೆಂದ ಹೋಗಬೇಕಾದ್ರ ನಾವು ಬಸ್ಸಿನೊಳಗಿಂದ ಹೋಗಿ ಕುಂತೀವಿ ಎತ್ತಿಕೊಂಡು ನಿಮ್ಮನ್ನು ಒಯ್ದು ಅಕ್ಕಲು ಕೊಡಕ್ಕೆ ಮುಡ್ಸಂಗಿಲ್ಲ. ಹಾಗಾದ್ರೆ ನಾವು ಏನು ಮಾಡ್ಬೇಕಾಗದ ತಗೊಂಡು ಕೇಳಿದ್ರ, ಅಲ್ಲಿ ಬಸ್ಸಿನೊಳಗಿರ್ತಕ್ಕಂಥ ಕಂಡಕ್ಟರ್ ಅನ್ನುವಂಥವೇನಿರ್ತಾನಲ್ಲ, ಆ ಕಂಡಕ್ಟರ್ನ ಬಳಿ ನೀವು ಟಿಕೆಟ್ ತೊಗೊಂಡಾಗ ಮಾತ್ರ ನಿಮ್ಮನ್ನಿಂದ ಒಯ್ದು ಅಕ್ಕಲು ಕೊಡಕ್ಕೆಂದ ಹೆಂಗೆ ಮುಟ್ಟಿಸ್ತಾರೋ ಹಂಗ ನಾವು ಈ ಭೂಮಿದಿಂದ ನಾವು ಭಗವಂತನಲ್ಲಿಗೆಂದ ಹೋಗಬೇಕಾಗಿತ್ತು ಅಂತಂದ್ರೆ ಸದ್ಗುರುನಾಥ ಅಂತಕ್ಕಂಥ ಕಂಡಕ್ಟರ್ ಇರ್ತಾನೆ, ಅವನಲ್ಲಿಂದ ಜ್ಞಾನ ಧರ್ಮದಿಂದ ಗಂಟು ಅಂತಕ್ಕಂಥ ಕಟ್ಕೊಂಡು ನೀವೊಂದು ಹೋದಾಗ ಮಾತ್ರ ನೀವು ಭಗವಂತನಲ್ಲಿ ಮುಟ್ಟಕ್ಕೆ ಸಾಧ್ಯತೆ ಬರ್ತಾ ಇಲ್ಲ, ಇದ್ರ ಮುಟ್ಟಕ್ಕೆಂದ ಆಗಂಗಿಲ್ಲ. ಆ ಗುರುವಿನಲ್ಲಿಂದ ಜ್ಞಾನ ಅಂತಕ್ಕಂಥ ಪಡಿಬೇಕು. ಆ ಜ್ಞಾನ ನಿಮಗೆ ಅಂದ್ರೆ ಸಿಗಬೇಕಾಗಿತ್ತು ಅಂದ್ರೆ ಗುರುವಿನ ಸೇವೆಯನ್ನ ಮನಮುಟ್ಟೆಂದು ಮಾಡಬೇಕು. ಹೆಂಗ ಒಂದು ಆಕಳ ಚೆನ್ನಾಗಿ ಒಂದು ಹಾಲು ಕೊಡ್ಬೇಕಾಗಿತ್ತು ಅಂತಂದ್ರ ಅದಕ್ಕೆ ಚೆನ್ನಾಗಿ ಮೇಯಿಸ್ಬೇಕು, ಅದಕ್ಕೆ ಚೆನ್ನಾಗಿ ನೀರು ಕುಡಿಸ್ಬೇಕು, ಅದ್ರ ಡುಬ್ಬ ತಿಕ್ಕಬೇಕು. ಅದಕ್ಕೆ ಏನೆಲ್ಲ ಪ್ರೀತಿಯಿಂದ ಕಂಡಾಗ ಮಾತ್ರ ನಮಗೆ ಹೆಂಗ ಬಕೆಟ್ ಗಟ್ಟಲೆಂದ ಹಾಲು ಕೊಡ್ತದೋ ಹಂಗ ಗುರುವಿನ ಸೇವೆಯನ್ನ ಮನಮುಟ್ಟಿ ಮಾಡಿದಾಗ ಜ್ಞಾನಾಮೃತ ಅನ್ನತಕ್ಕಂಥದ್ದು ಸದ್ಗುರುನಾಥಂದ ನೀಡ್ತಾನೆ. ಇಲ್ಲಿ ನೋಡ್ರಿ, ಇಸ್ಲಾಂ ಧರ್ಮದ ಹುಡುಗ ನೂರಾರು ಮಕ್ಕಳದವ ಗೋವಿಂದ ಭಟ್ರ ಮಠದಾಗ.
ಯಾವ ಮಕ್ಕಳ ಮೇಲೆ ಅಟ್ಟು ಪ್ರೀತಿ ಇಲ್ಲ, ಶರೀಫಿನ ಮೇಲೆ ಅಟ್ಟು ಪ್ರೀತಿ. ಯಾಕ ಆ ಹುಡುಗ ಹಿಂಗ ಮನಮುಟ್ಟಿ ಅಂದ ಸೇವಾ ಮಾಡಕತ್ತಾನ, ಎಲ್ಲರ 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ಆ ಗುರುವಿನ ಮಾಡಿದಾಗ 18 ವರ್ಷಗಳ ಪರ್ಯಂತರವಾಗಿ ಗುರುವಿನ ಸೇವಾ ಮಾಡಕತ್ತಾನೆ ಶರೀಫ್. 18 ವರ್ಷಗಳ ಪರ್ಯಂತರವಾಗಿ ಅಂದ ಸೇವಾ ಮಾಡಕತ್ತಾನೆ. ಹಿಂಗೆಲ್ಲ ಸೇವೆ ಅನ್ನತಕ್ಕಂಥ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದ ಒಳಗ ಯಾವ ಗೋವಿಂದ ಭಟ್ರ ಪ್ರೀತಿ ಎಟ್ಟರು ಮೆಟ್ಟಿಗಂದ ಅವನ ಮ್ಯಾಲ ಉಳಿತು ಹತ್ತಿಕೊಂಡ ಕೇಳಿದ್ರ, ಒಬ್ಬ ತಾಯಿ ಮಗನನ್ನ ಎಟ್ಟು ಪ್ರೀತಿ ಮಾಡ್ತಾಳೋ ಅಟ್ಟ ಪ್ರೀತಿ ಅಂತಕ್ಕಂಥ ಗುರು ಮಾಡ್ಲಕತ್ತ. ಒಬ್ಬ ತಾಯಿ ಮಗನಿಗಂದ ಎಟ್ಟು ಪ್ರೀತಿ ಮಾಡ್ತಾಳು, ಮತ್ತು ಶರೀಫ್ನು ಕೂಡ ಆ ಗುರುವಿನನ್ನ ಒಬ್ಬ ಮಗನಿಗೆಂದ ನೋಡ್ದಂಗ ಎದುರು ಕೂತಂದ ಊಟ ಮಾಡಿಸ್ಬೇಕು, ಅವ್ರದ್ದು ಇಡೀ ಎಲ್ಲ ಬದುಕಂತಕ್ಕಂಥದ್ದನ್ನು ಶರೀಫ್ನೇ ಮಾಡ್ತಿದ್ದ. ಯಾವಾಗಂದ 18 ವರ್ಷ ಪರ್ಯಂತರವಾಗಿ ಸೇವಾ ಮಾಡ್ದ. ಸದ್ಗುರುನಾಥ ತನ್ನಲ್ಲಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಶಿಷ್ಯನಿಗೆಂದ ದಾರಿ ಎರೆದ. ಕೊನೆಗೆ ಅವ್ರ ತಂದೆ ಕರಿಲಿಕ್ಕೆ ಬಂದ, ಶರೀಫಿಗೆ ಅಂದ ಕರಿಲಿಕ್ಕೆ ಬಂದ, ಯಪ್ಪ ಮತ್ತೆ ನನ್ನ ಮಗ ಆಗಲಿ ಅಂದ 28 ವರ್ಷ ನಮಗನ ಮದುವೆ ವಯಸ್ಸಿಗೆ ಅಂದ ಬಂದಾನ, ಮಗನಿಂದ ಕರ್ಕೊಂಡೋಗಿ ಅಂದ ಮದುವೆ ಮಾಡ್ತೀವಿ, ಅದಕ್ಕೆ ನನಗೆ ನಮ್ಮ ಮಗನ ಕಳಿಸ್ಕೊಡ್ರಿ ಎತ್ತಿಕೊಡು. ಗುರುವಿಗೆ ಅಂದ ಮನಸ್ಸಿಲ್ಲ. ಯಾಕ ಇವು 18 ವರ್ಷಗಳ ಪರ್ಯಂತರವಾಗಿ ಹಿಂಗೆ ಗುರುವಿನ ಅಂದ ಏನ್ರಿ ಮ್ಯಾಲ ಮಲ್ಕೊಂಡ್ರ ಶರೀಫ ಅವ್ರ ಮನ್ಸದ ಕೆಳಗೆ ಮಲ್ಕೊಳವ. ರಾತ್ರಿ ಏನ್ರಿ ಬೇಕಾದ್ರೆ ಹೆಂಗ, ಹಗಲು ಏನ್ರಿ ಬೇಕಾದ್ರೆ ಹೆಂಗ, ಅಟ್ರು ಮಟ್ಟಿಗೆಂದ ಪ್ರೀತಿಯಿಂದ ಜ್ವಾಕಿ ಮಾಡಿರ್ತಕ್ಕಂಥ ಶರೀಫನನ್ನ ಆ ಗುರುವಿಗೆಂದ ಕಳ್ಸಕ್ಕೆಂದ ಮನಸ್ಸಿದ್ದಿದ್ದಿಲ್ಲ. ಆದ್ರೂ ಕೂಡ ಆ ಶರೀಫಿಗಂದ ಅಂತಾರೆಯಪ್ಪ, ಮತ್ತೆ ನಿಮ್ಮ ತಂದೆ ಕರಿಲಕ್ಕೆ ಬಂದನಪ್ಪ, ಹೋಗಿ ಬಾ ಅಂದ್ರು. ಯಾವಾಗಂದ ಹಿಂಗೆ ಅಂದಾಗ ಅವಾಗಂದ ಶರೀಫ್ ಅಂತಾನೆಯಪ್ಪ, ನಿನ್ನ ಬಿಟ್ಟು ನಾ ಹೆಂಗೆ ಹೋಗ್ಲಿ, ನಿನ್ನ ಬಿಟ್ಟು ಅಂದ ನಾ ಹೆಂಗೆ ಹೋಗ್ಲಿ? ಇಲ್ಲಪ್ಪ, ನಿನಗೆ ಮದುವೆ ಮಾಡಬೇಕಂತ ಕೂಡ ಕರಿಲಿಕ್ಕತ್ತಾರೆ. ಯಾಕೆ ನಿನ್ನ ಮದುವೆ ವಯಸ್ಸಿಗೆ ಬಂದಿದೆಲ್ಲ, ಆಗಲೇ ನಿನಗೆ 28 ವರ್ಷದ ವಯಸ್ಸಾಗದೆ, ಮತ್ತೆ ನಿನ್ನ ಮದುವೆ ವಯಸ್ಸಿಗೆ ಬಂದಿದೀಪ, ಅದಕ್ಕೆ ನಿನಗೆ ಮದುವೆ ಮಾಡ್ಬೇಕನ್ನಕತ್ತಾರ, ಅದಕ್ಕೆ ಹೋಗೋ ಶರೀಫ ಹತ್ತಿಕೊಂಡಂದಾಗ ಶರೀಫ ಮತ್ತಿಟ್ಟು ಕಣ್ಣೀರು ಹಾಕ್ಲಿಕ್ಕತ್ತ. ಯಪ್ಪ, ನಾ ಏನು ತಪ್ಪು ಮಾಡೀನಿ, ನಾ ಏನು ಅಪರಾಧ ಮಾಡೀನಿ, ಯಾಕೆ ನನ್ನನ್ನು ಮಠದಿಂದ ಹೊರಗೆ ಹಾಕಬೇಕಂತ ವಿಚಾರ ಮಾಡಕತ್ತೀರಿ? ನಾ ಏನಾದ್ರೂ ಕೂಡ ತಪ್ಪು ಮಾಡಿನೇನು, ನನಗೆ ಇಲ್ಲೇ ಶಿಕ್ಷೆ ಕೊಡ್ರಿ. ಯಾಕ ನನಗೆ ನಾನು ಈ ಮಠ ಬಿಟ್ಟಂದ ಹೋಗಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಯಾವಾಗಂದ್ರೆ ಸದ್ಗುರುನಾಥ, ನಾನು ಇಲ್ಲಿ ಇರ್ತಕ್ಕಂಥ ಪ್ರಸಂಗದ ಒಳಗ ನೀನೇ ನನಗೆಂದ ಉಪದೇಶ ಮಾಡಿದೆಲ್ಲಪ್ಪ, ನೀನೇ ಉಪದೇಶ ಮಾಡಿದೆಲ್ಲ. ಯಾಕೆ ಸಂಸಾರ ಅಂತಕ್ಕಂಥ ಹೇ ಇದೆ, ಸಂಸಾರದೊಳಗಿಂದ ದುಃಖ ಇದೆ, ಸಂಸಾರದೊಳಗಿಂದ ಕಷ್ಟ ಇದೆ. ಗುರುಗಳನ್ನು ಶರೀಫನಿಗೆ ಉಪದೇಶ ಮಾಡಿದ್ರು. ಇದೇ ಮಾತನ್ನೇ 12ನೇ ಶತಮಾನದೊಳಗಿಂದ ಬಸವಣ್ಣನವರು ಏನ್ರಿ ಮನಸ್ಸಿಗೆ ನೋವು ಮಾಡಿಕೊಂಡು ಸಂಸಾರದ ಬಗ್ಗೆ ಒಂದು ಮಾತು ಹೇಳ್ತಾರ. ಯಾವುದನ್ನ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ನೋಡಿ ಅವ್ರು ಎಷ್ಟು ಚಂದ ಹೇಳ್ತಾರೆ ಬಸವಣ್ಣವರು, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಹುರುಳಿಲ್ಲ ಅಂದ್ರು. ನೋಡು ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ಈ ಸಂಸಾರ ಅನ್ನುವಂಥದಕ್ಕೆ ಎದಕ್ಕೆ ಹೋಲಿಸ್ತಾರ ಅಂತ ಕೇಳಿದ್ರ, ಈ ಇಲಿ ಹಿಡಿತಕ್ಕಂಥ ಬಲಿ ಇರ್ತಾವಲ್ಲ, ಬಲಿ ಅಂದ್ರೆ ಗೊತ್ತಾಗತ್ತಲ್ರಿ ಕಡೆ, ಇಲಿ ಹಿಡಿತಕ್ಕಂಥ ಬಲಿ.
ಇಲಿಗಳಂತೀರೇನು ಈಚ ಬತ್ತಂತೀರಿ? ಈ ಕಡೆ ಇಲಿಗಳಂತೀರಿ. ಮನ್ಯಾಗ ಜೋಳದ ಚೀಲ ಹಚ್ಚಿರ್ತೀರಿ, ಗೋಧಿ ಚೀಲ ಹಚ್ಚಿರ್ತೀರಿ, ಇನ್ನಿತರ ಚೀಲಗಳೆಲ್ಲ ಹಚ್ಚಿರ್ತೀರಲ್ಲ. ಮನ್ಯಾಗ ಅಂದ್ರೆ ಇಲಿಗಳು ಭಾಳ ಆಗಿದ್ವು ಅಂತಂದ್ರೆ ಆ ಇಲಿ ಹಿಡಿಬೇಕಾದ್ರೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಒಂದು ಬಲಿ ತಯಾರು ಮಾಡ್ತೀವಿ. ಏನ್ರಿ, ಒಂದು ಬಲಿ ತಯಾರು ಮಾಡ್ತೀವಿ. ಆ ಬಲಿ ಒಯ್ದು ಚೀಲ ಸಂಧ್ಯಾಗ ಇಟ್ಟೇವಂದ್ರೆ ಇಲಿ ಬಂದು ಒಳಗೆ ಬೀಳಲ್ಲ. ಆ ಇಲಿ ಮೂಗಿಗೆ ವಾಸನೆ ಬರೋದು ಏನ್ರಿ ಅದ್ರ ಬಲಿಯಾಗ ಇಡಬೇಕು, ಇಡ್ಬೇಕಿಲ್ರಿ? ಏನು ಇಟ್ರಿ ಇಲಿ ಬರ್ತದ? ಮಿರ್ಚಿ ಬಜ್ಜಿ <laughs> ಏನ್ರಿ ನೋಡ್ಬೇಕು ನೀವು, ಎಲ್ಲಾರು ಜಾತ್ರೆಗೆ ಹೋಗಿರ್ತೀರಿ, ಬೇಕಾದಟ್ಟಂದ ಸ್ವೀಟ್ ಮಾರ್ಟ್ ಬೇಕಾದಟ್ಟು ಇರ್ತಾವ, ಬೇಕ್ರಿಗಳು ಬೇಕಾದಟ್ಟು ಇರ್ತಾವಲ್ರಿ, ಸ್ವೀಟ್ ಬೇಕಾದಟ್ಟು ಇರ್ತಾವ, ಕರ್ದಂಟು ಇರ್ತವೆ, ಬೆಂಡ್ ಇರ್ತದೆ, ಬತಾಸ್ ಇರ್ತದ, ಏನ್ರಿ ಯಾವ ಲಡ್ಡು ಇರ್ತಾವ, ಎಲ್ಲನೇ ಎಲ್ಲ ಥರದ್ದು ಇರ್ತಾವ. ಆದ್ರೆ ಆ ಕಡೆ ಯಾರ್ದು ಹೋಗಂಗಿಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತಿದ್ನಂದ್ರೆ ಮೂಗ ಆ ಕಡೆ ಸ್ವಯಂ ಜಗ್ಗಿ ಏನ್ರಿ. ಸುಮ್ಮನೆ ಇಲ್ಲಿ ಯಾರ್ದಾರ ಓಣ್ಯಾಗ ಹೊಂಟಿದ್ರಿ ಎತ್ತಿಕೊಂಡಂದ್ರ ಏನ್ರಿ, ಓಣ್ಯಾಗ ಹೊಂಟಿರ್ತೀರಿ, ಯಾರ್ದೋ ಮನೆ ಮಿರ್ಚಿ ಬಜ್ಜಿ ಮಾಡ್ತಿರ್ತಾರ, ಕಿಡಿಕ್ಯಂದು ವಾಸನೆ ಬರ್ತಿರ್ತಾವ ಏನ್ರಿ. ಮೂಗ ಅಲ್ಲಿಗೆ ಹೋಗ್ಲಿ ಅಂದ್ರೆ ಕಣ್ಣರಿ ಅಲ್ಲಿ ಹೋಗಿ ಬರ್ತದೆ. <laughs> ಮಿರ್ಚಿ ಬಜ್ಜಿ ಕಡೆ ಘಮ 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 ಅಂತದ್ ಮಲ್ಲಿಗೆ ಹೂವು ಇಟ್ಕೊಂಡ್ರೆ ಅಷ್ಟು ವಾಸನೆ ಬರಲ್ಲ. ಮಿರ್ಚಿ ಬಜ್ಜಿ ಯಾವಾಗ ಈ ಮಿರ್ಚಿ ಬಜ್ಜಿ ಅಂದು ಒಯ್ದು ಬಲಿಯಾಗಿ ಇಟ್ಟೀವಿ, ಆ ಇಲಿ ಮೂಗಿಗೆ ವಾಸನೆ ಬಿಡಿತದ ನೋಡಿ. ಅಲ್ಲೆಲ್ಲೆಲ್ಲೆಲ್ಲ ಏನೋ ಇಟ್ಟ ನಮ್ಮ ಕಾಕ ತಿಕ್ಕೊಂಡ ಮೂಗೇರ್ಸ್ಗೋತ್ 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 ಬರ್ತಾವ. ಬಂದು ಬಲಿಗೆ ಬಾಗಿಲೇಸಿರ್ತಾವ್ರಿ, ಒಂದೇ ಇರ್ತದ. ಇನ್ನು ನಿಮ್ಮ ಕಡೆಯಿಂದ ಎರಡು ಮೂರು ಇರ್ತಾವ, ಬೆಡ್ರೂಮ್ ಬೇರೆ ಏನ್ರಿ, ಇರೋದು ಒಂದೇ ಒಂದು ಬಾಗಿಲ. ಅದೇ ಒಂದು ಬಾಗಿಲ್ದೊಂದು ಐದು ಇಲಿ ಹೋಗಿ ಒಂದು ಈಟು ಬಜ್ಜಿ ತಿನ್ಬೇಕಂತ ಅನ್ನೋದ್ರೊಳಗೆ ತಟ್ಟನಂಗೆ ಬಾಗಿಲು ಮುಚ್ಕೊಂಡು ಬಿಡ್ತದೆ. ಯಾವಾಗಿಂದ ಬಾಗಿಲು ಮುತ್ತು ಸಪ್ಪಳಾಯ್ತು ಅಂದ್ರೆ ಯಪ್ಪೋ ಯಾರೋ ಬಂದು ನಾನು ಹೊಡಿತಾರ, ನಾ ಇದ್ರಾಗಿಂದ ಹೊರಗೆ ಓಡಿ ಹೋಗ್ಬೇಕಂತ ತಿಳ್ಕೊಂಡಂತದ. ಹೋಗಕ್ಕೆ ಬರ್ತದೇನ್ರಿ? ಬರಂಗಿಲ್ಲ, ಒಳಗೆ ಸುತ್ತರಿತದ. ಈಟ್ ಬಜ್ಜಿ ತಿತ್ತದ, ಮತ್ತೆ ಒಳಗೆ ಸುತ್ತರಿತದ, ಒಳಗೆ ಬರಬಾರ್ದಾಗಿತ್ತು, ಸುಮ್ಮನೆ ಬಂದ್ನೆಲ್ವೋ ಯಪ್ಪ. ಇದು ಒಂದು ಸಾರಿ ಬಂದ ಬಳಕ ಇದ್ರಾಗ ಇದು ಹೊರಗೆ ಹೋಗಕ್ಕೆ ಬರಂಗಿಲ್ಲ, ನಾ ಸುಮ್ಮನೆ ಬಂದೆಲ್ಲ ತಂದು ಒಂದು ಸಾವು ಅಳ್ತದ. ಅದೇ ಬಜ್ಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದ. ಇದು ಒಳಗೆ ಹೋಗ್ಬೇಕಂತ ಬಾಗಿಲು ಮುಚ್ಚದ, ಇದು ಒಳಗೆ ನಿಲಿಗಂತದ, ದೋಸ್ತ ಒಂದು ಈಟು ಬಾಗಿಲು ತೆಗಿವ, ನಾ ಒಂದಿಟ್ಟು ಬಜ್ಜಿ ತಿಂತೀನಿ ಹೊರಗಿಂದ ಅಂತ. ಅವದು ಒಳಗಿಂದ ಏನಂತದ, ಬ್ಯಾಡೋ ತಮ್ಮ, ಇದ್ರೊಳಗೆ ಸುಖ ಇಲ್ಲೋ ಯಪ್ಪ, ಒಂದು ಸಾರಿ ಬಂದೆ ಅಂದ್ರೆ ಹೊರಗೆ ಹೋಗ್ಲಕ್ಕೆ ಬರಲ್ಲೋ ಯಪ್ಪ. ಏನು ಹೊರಗದಿದ್ದೀನಿ ಆರಾಮದಿದ್ದಿ, ಹೊರಗೆ ಇರುವತ್ತು ಕುಡ್ದು ಒಳಗಿಂದ ಅಂತದ. ಇದು ಹೊರಗಿಂದ ಏನಂತದ, ಮಗ ಇಟ್ಟು ತಾನೇ ತಿನ್ಬೇಕು ನಾವು, ನಮ್ಮೊಂದು ಈಡು ತೆಗಿಯೋ ದೋಸ್ತ, ಬಾಗಿಲು ತೆಗಿ, ನಾವೊಂದು ಈಡು ಬಜ್ಜಿ ತಿಂತೀನಿ, ಬ್ಯಾಡ ಹತ್ತು ಒಳಗಿಂದ ಅಂತದ, ಇದು ಹೊರಗಿಂದ ಏನಂತದ ತೆಗಿಯೋ ದೋಸ್ತ. ಯಾಕ್ರಿ ಅಂತವಿಲ್ಲ ನೋಡ್ರಿ ನೀವು. ಸಂಸಾರದಾಗ ಅಂದ್ ಬಿದ್ದವ್ರಿಗೆ ಮಠಕ್ಕೆ ಬಂದಿರ್ತಾರಲ್ಲ ಏನ್ರಿ, ಮಠಕ್ಕೆ ಬಂದಿರ್ತ. ಮೊನ್ನೆ ಒಬ್ಬ ಬಂದಿದ್ದ ನಮ್ಮ ಮಠಕ್ಕೆ, ಬಂದ ಕೂತ ನಮಸ್ಕಾರ ಮಾಡ್ದ ಕೂತ, ಯಪ್ಪ ಅಂದ. ಯಾಕೋ ಅಂದ, ಸಂಸಾರದಾಗ ಒಟ್ಟು ಸುಖ ಇಲ್ಲ ಯಪ್ಪ ಅಂದ. ಬಂದು ನನಗೆ ಹೇಳ್ದವ, ಯಪ್ಪ ಸಂಸಾರದಾಗ ಒಟ್ಟು ಸುಖ ಇಲ್ಲ ಯಪ್ಪ ಅಂದ. ಮತ್ತು ಅದ್ರಾಗ ಸುಖ ಇತ್ತ ನಾಯಕ ಸನ್ಯಾಸಿ ಹಾಕಿದ್ದ ಮಗನ ಅಲ್ಲಿ ಬಂದು ನನಗೆ ಹೇಳಕತ್ತ ನಾವು, ಅದ್ರಾಗ ಸುಖ ಇದ್ದ ನಾಯಕ ಸನ್ಯಾಸಿ ಹಾಕಿದ್ದೆ.
ಪಾಪದ ಒಳಗೆ ಬಿದ್ದಿದ್ದೆ ಅಂದ್ರೆ ಇಲ್ಲಿ ಒಂದು ಸವನ ಬಡದಾಡಕತ್ತದ, ಹೊರಗೆ ಹೆಂಗೆ ಹೋಗ್ಬೇಕು, ಹೊರಗೆ ಹೆಂಗೆ ಹೋಗ್ಬೇಕು ಅಂದ್ಕೊಂಡು ಅದು ಬಡದಾಡ್ಲಕತ್ತದ. ಇದು ಹೊರಗಿಂದ ಏನಂತದ, ಹೊರಗಿಂದ ಏನಂತದ್ರಿ ಮಗ ಇಟ್ಟು ತಾನೇ ತಿನ್ನ ಮಗ, ಯಾಕಂದ್ರೆ ಒಳಗಿನ ರುಚಿ ಗೊತ್ತಿಲ್ಲ ಇದಕ್ಕೆ. ಯಾಕ್ರಿ ನೋಡಿ ನೀವು ಲಗ್ನ ಆದವ್ರಿಗೆ ಕೇಳ್ರಿ ನೀವು, ಯಾಕೆ ಹೋತಮ್ಮ ಆರಾಮಿದ್ದೀನಿ, ಏನು ಆರಾಮ್ರಿ ಅಪ್ಪ ಅಲ್ಲ ಭಾಳ ಹೈರಾಣ. ಒಬ್ಬರೇ ನನ್ನಡ ಸುಖನೇ ಯಾವನಿಗೆ ಇಲ್ಲ ಹೇಳವ ಹೇಳತ್ತೇಳ್ರಿ ನೋಡೋಣ. ಯಾರಿಗಾರ ಹೇಳತ್ತೇಳ್ರಿ, ಯಾಕೋ ಹೆಂಗದ ಅಂದ್ಕೊಂಡು ಭಾಳ ಹೈರಾಣದ. ನೀ ಹೆಣ್ಮಕ್ಳಿಗೆ ಕೇಳ್ರಿ, ಯಾವ ಆರಾಮಿದೆ, ಏನು ಆರಾಮ ಅಪ್ಪ. ನೀವು ಯಾರಿಗೇನು ಕೇಳ್ರಿ, ನೀವು ಯಾರು ಸುಖದಾಗಿದ್ವಿ ಎತ್ತಿಕೊಂಡಂದು ಯಾರು ಹೇಳಂಗಿಲ್ಲ. ಭಾರಿ ಕಷ್ಟ. ಇವಕ್ಕೆ ಹೊರಗಿನ ಗೊತ್ತಿರಂಗಿಲ್ಲ, ಇವು ಜಗಳ ತೆಗಿತಿರ್ತಾವ. ಅಪ್ಪ ನಮ್ಮ ಲಗ್ನ ಮಾಡಲ್ಲ ನಾನು, ತಿರುಗಿ ನಾನು ವಾರಿದವ್ರು ಅಡ್ಡಾಡ್ ಆಡ್ದಾರ ಅತ್ತ. ಅವ ಏನು ತಿಳಿದನ, ಇದು ಲಗ್ನ ಅಂತಂದ್ರೆ ಒಟ್ಟು ಮಕ್ಕಳನ್ನ ಹಡ್ಯದೇ ತಿಳ್ದ ನಾವು. ಸಂಸಾರ ಅನ್ನೋದೇ ಬರೀ ಇದು ಒಂದೇ ತಿಳ್ಕೊಂಡ ನಾವು. ಏನ್ರಿ ಅದು ಮೊದಲು ಪಾರ ಮನೆಗೆ ಹತ್ತಿರಂಗಿಲ್ಲ, ಒಟ್ಟು ರಾತ್ರಿ ಬಾರಕ್ಕೆ ಬಾ ಒಂದಕ್ಕೆ ಬಾ ತಿಳ್ಕೊಂಡು ಮನ್ಯಾಗ ತಂದೆ ತಾಯಿ ಮಾತು ಕೇಳಂಗಿಲ್ಲ, ಯಾರ್ದು ಮಾತು ಕೇಳಂಗಿಲ್ಲ, ಒಟ್ಟು ಮನೆಗೆ ಹತ್ತಿರಂಗಿಲ್ಲ. ಅದಕ್ಕೆ ತೊಗೊಂಡು ನಮ್ಮ ಕ್ಯಾಡಿಗೆ ಅಪ್ಪವ್ರ ಬಲ್ಲಿ ಬರ್ತಾರೆ. ಯಪ್ಪ ಪಾರ್ ಒಟ್ಟು ಮನೆಗೆ ಹತ್ತಲಾಗಿದೆ ಅಪ್ಪ, ಏನ್ರ ಮಾಡೋದಕ್ಕೊಂದು ದಾರ ಗಿರ ಕಟ್ಟು. ಆವಾಗ ಅವ್ರ ಅಪ್ಪವ್ರು ಏನಂತಾರ, ಯವ್ವ ಇದಕ್ಕೆ ದಾರ ಪಾರ ಮೇಳ ಹರಿಯಂಗಿಲ್ಲ, ಕೊಳ್ಳಾಗ ಲೊಳ್ಳಿ ಕಟ್ಟು. ಈ ಎಮ್ಗಳು ಕೊಳ್ಳ ಕಟ್ತಾರಲ್ಲ ಅದಕ್ಕೆ ಏನಂತಾರ, ಇದಕ್ಕೆ ದಾರ ತಾಯ್ತ ಮೇಳ ಹರಿಯಂಗಿಲ್ಲ, ಕೊಳ್ಳ ಕಟ್ಟು. ಈ ಕಡೆ ಏನಂತೀರ ಅದಕ್ಕೆ, ಲೊಳ್ಳಿನೇ ಅಂತಾರೆ ಡೊಂಗ್ ಅಂತಾರ. ಒಂದು ಕೊಳ್ಳಾಗ ಲೊಳ್ಳಿ ಕಟ್ಟು, ತಾನೇ ಮನೆ ಹಿಡ್ಕೊಂಡು ಬೀಳ್ತದ ಅಂದಂಗ. ಪಾಪ ಏನು ಗುರುಗಳೇ ಹೇಳ್ಯಾರ ತಿಳ್ಕೊಂಡೊಂದು ಪಾಪ ಅವ್ರ ತಂದೆ ತಾಯಿ ಏನು ಮಾಡ್ತಾರೆ, ಮತ್ತು ಅಪ್ಪವ್ರು ಹೇಳ್ಯಾರಲ್ಲ, ಕ್ಯಾಡಿಗೆ ಅಪ್ಪನ ಹೇಳ್ಯಾರಲ್ಲ, ಮತ್ತು ಎಲ್ಲಾರು ನೋಡಿ ಅಂದ ಒಂದು ಮದುವೆ ಮಾಡಿಬಿಡೋಣ ತಿಳ್ಕೊಂಡೊಂದು ಹೆಣ್ಣು ಹುಡುಕ್ಲಕ್ಕೆ ಚಾಲು ಮಾಡ್ತಾರೆ. ಇದಕ್ಕೆ ಏನ್ರಿ ಹೆಣ್ಣು ಹುಡುಕ್ತಾರಿಲ್ಲ, ಏನು ನೋಡ್ಬೇಕು, ಹೆಣ್ಣು ಹುಡ್ಕೋದು ಭಾರಿ. ಈ ಊರಾಗಂದ ಕಟ್ಟಿ ಕಂಪ್ನಿ ತಿಳಿದ್ನಿಲ್ಲ ನಾನು, ಈ ಕಟ್ಟಿ ಕಂಪ್ನಿ ಕೂತಿರ್ತಾರೆ, ಇವ ಹೆಣ್ಣು ನೋಡಕ್ಕೆ ಹೊಂಟಿರ್ತಾನೆ. ಯಾಕೆ ಒಮ್ಮಲೆ ಎಲ್ಲಿಗೆ ನಡೆದಿ, ಯಾಕಕ್ಕ ಇಲ್ಲೇ ದುದನಿಗೆ ಹೆಣ್ಣು ನೋಡಕ್ಕೆ ಹೊಂಟೀನಿ. ಆರಾಮಾಗ ನಮ್ಮ ಚಾಗಿ ಕುಡ್ಸಲ್ಲನು ಇವ ಹೆಣ್ಣು ನೋಡಕ್ಕೆ ಹೊಂಟ್ರೆ ಇವ್ರಿಗೆ ಚಾ ಕುಡಿಸ್ಬೇಕವ. ಕಟ್ಟಿ ಕೂತವ್ರಿಗೆ ಹಿಟ್ಟಿರ್ತದೆ ಹಳ್ಳ್ಯಾಗ ಕತಿ, ಇನ್ನು ಸಿಟ್ಯಾಗ ಅಟ್ಟಿರಂಗಿಲ್ಲ, ಅವಕ್ಕೆ ಉದ್ಯೋಗದಾಗ ಅವು ಇರ್ತಾವ ಹಳ್ಳ್ಯಾಗ ಭಾಳ. ಅವ ಹೆಣ್ಣು ನೋಡಕ್ಕೆ ಹೊಂಟೆ ಮಗನ ಚಾಗೆ ಕುಡ್ಸಲ್ಲನು. ಅವ್ರು ಕರೆಕ್ಟ್ ಹೋಟೆಲ್ಗೆ ಕಟ್ಟಿಗೆ ಬರಬರಿ ಕೂತಿರ್ತಾರೆ ಅವ್ರು. ಅವ್ರು ಹೋಟೆಲ್ ಇಡೋರ್ನು ಆ ಗಿಡದ ಕಟ್ಟಿಗೆ ಇಟ್ಟಿರ್ತಾರೆ. ಯಾಕಂದ್ರೆ ಇವು ಏನ್ರಿ ಇವು ಉದ್ಯೋಗ ಗಿರಕ್ಕೆ ಇಲ್ಲೇ ಬರ್ತಾವ ಅನ್ನೋದು ಗೊತ್ತೇ ಇರ್ತದೆ ಅವ್ರಿಗೆ. ಪಾಪ ಅವಕ್ಕೆಲ್ಲ ಕುಂದ್ರಿಸಿ ಅವ ಅವ ಯಾರು ಬಡತಾರೆ ಏಕಾಕ ಚಾ ಕುಡ್ರಿ ಅಂತ ತಿಳ್ಕೊಂಡಂದು ಚಾ ಕುಡಿಸಿ ಅದು ಹೆಣ್ಣು ನೋಡ್ಲಕ್ಕೆ ಹೋಗ್ತದ. ಹೋಗಿ ಬರುತ್ತಾನೆ. ಮತ್ತೆ ಇವ್ರದ್ದು ಏನು ಉದ್ಯೋಗ ಇಲ್ಲಲ್ಲ, ಕಟ್ಟಿಗೆ ಅಲ್ಲೇ ಕೂತಿರ್ತಾರೆ. ಹೋಗಿ ಬರ್ತಾವ, ಯಾಕೋ ಮೇಲೆ ನೋಡಿ ಬಂದೇನು, ನೋಡಿ ಬಂದೆಲ್ಲ ಕಾಕ, ಜರ ಉದ್ದಳ ಕಾಕ. ಮತ್ತೆ ಮರುದಿವ್ಸ ಮತ್ತೊಂದು ಹೋಗ್ತದ, ಯಾಕೋ ನೋಡಿ ಬಂದೇನು, ನೋಡಿ ಬಂದೆ ಕಾಕ, ಜರ ಬುಡ್ಡಳ ಕಾಕ. ಯಾಕೋ ನೋಡಿ ಬಂದೇನು, ಕಮ್ಮಿ ಇತ್ತು ಕಮ್ಮಿ 100 150 ನೋಡೋರ ಮತ್ತೆ ಹೋಗ್ತದ. ಯಾಕೋ ಹೋಗಿ ನೋಡಿ ಬಂದೇನು, ಹೆಣ್ಣು ನೋಡಿ ಬಂದೆ, ನೋಡಿ ಬಂದೆಲ್ಲ ಕಾಕ, ಹೆಂಗದ ಜರ ಮೂ ಮಾಡದ ಕಾಕ.
ಏನು ಮಾಡೋ ಮೂಗು ತೊಗೊಂಡು? ಯಾಕ್ರಿ ಒಬ್ಬೊಬ್ರಿಗೆ ಮೂಗು ಇರಂಗಿಲ್ಲ. ನಮ್ಮ ಊರಾಗ ಒಬ್ಬಾಕಿಗೆ ಮೂಗೇ ಇದ್ದಿದ್ದಿಲ್ಲ. ಹಿಂಗೆ ಕೆಸರಿನ ಗ್ವಾಡ್ಯಾಗ ಬಟ್ಟು ಚುಚ್ಚಿ ತೆಗೆದ್ರೆ ಏನ್ರಿ ಹ್ಯಾಂಗೆ ಕಾಣ್ತಿತ್ತು ಹಂಗಿತ್ತು ಆಕಿನ ಬಟ್ ಮೂಗ. ಆಕೆ ಎಲ್ಲರೂ ಗಂಗವ್ವ ಅಂತಿದ್ದಿಲ್ಲ, ಮುಕುಡು ಗಂಗವ್ವನ ಏನದು ಏನ್ರಿ ಮೂಗೇ ಇದ್ದಿದ್ದಿಲ್ಲ ಆಕೆಗೆ.